ಕಲಬುರಗಿಯ ರಟಕಲ್ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರದ ಆರೋಪ ಕೇಳಿ ಬರ್ತಾ ಇತ್ತಲ್ವಾ? ಈ ಆರೋಪ ಇದೀಗ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆ. ಈ ಪ್ರಕರಣದಲ್ಲಿ ಕೆಲ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ರು, FIR ಹಾಕಿದ್ರು. ಅದನ್ನ ವಾಪಸ್ ತಗೊಳ್ಬೇಕು ಅಂತ ಬಿಗಿ ಪಟ್ಟು ಹಿಡಿದಿವೆ ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳು.
ಕಲಬುರಗಿ ರಟಕಲ್ ಗ್ರಾಮದ ಮತಾಂತರ ಪ್ರಕರಣ. ಮತಾಂತರ ಮಾಡ್ತಿದ್ದ ನರ್ಸ್ ವಿರುದ್ಧ ಕ್ರಮ ವಹಿಸಿದ ಪೊಲೀಸರು. ಹಿಂದೂ ಜಾಗೃತಿ ಸೇನೆ ಮುಖಂಡರ ಮೇಲೆ ಕೇಸ್. ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮದ ಆರೋಗ್ಯ ಕೇಂದ್ರದಲ್ಲಿ ಕಳೆದ ಗುರುವಾರ ಬೈಬಲ್ ಪಠಿಸಲಾಗ್ತಾ ಇತ್ತು. ಈ ವೇಳೆ ಅಲ್ಲಿ ಗ್ರಾಮದ ರೇಖಾ ಎಂಬುವಳನ್ನ ಆಮಿಷ ಒಡ್ಡಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡಲಾಗ್ತಿದೆ ಅಂತ ಹಿಂದೂ ಜಾಗೃತಿ ವೇದಿಕೆ ಕಾರ್ಯಕರ್ತರು ಆರೋಪಿಸಿದ್ರು. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡ್ತಿದ್ದಾರೆ ಅಂತ ನರ್ಸ್ಗೆ ತರಾಟೆ ತೆಗೆದುಕೊಂಡಿದ್ರು. ಇದೀಗ ಈ ಪ್ರಕರಣ ರಾಜಕೀಯ ತಿರುವನ್ನ ಪಡ್ಕೊಂಡಿದೆ.
ಕರಾವಳಿಯಲ್ಲಿ ಸದ್ದು ಮಾಡ್ತಾ ಇರುವಂತಹ ಮತಾಂತರ ಒಂದು ಸದ್ದು ಇದೀಗ ದೂರದ ಕಲಬುರಗಿ ಕೂಡ ಕೇಳಿ ಬರ್ತಾ ಇದೆ. ಏನಂದ್ರೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ರಟ್ಕಲ್ನಲ್ಲಿರುವಂತಹ ಏನು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಇದೆ. ಈ ಒಂದು ಕೇಂದ್ರದ ಒಳಗಡೆ ಇರುವಂತಹ ಸ್ಟಾಫ್ ನರ್ಸ್ಗಳು ಏನಂದ್ರೆ ಮತಾಂತರ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದ್ದು. ಸದ್ಯ ಈಗ ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಾ. ಒಂದು ಕಡೆ ಏನಂದ್ರೆ ನಿನ್ನೆ ರಾತ್ರಿ ಏನಂದ್ರೆ ಮತಾಂತರ ಮಾಡಿದ್ರು, ಅಂದ್ರೆ ಮತಾಂತರ ಮಾಡೋಕ್ಕೆ ಮುಂದಾದ್ರು ಅನ್ನೋ ಒಂದು ಸ್ಟಾಫ್ ನರ್ಸ್ ಅವರು ಒಂದು ಕಡೆ ಆದ್ರೆ, ಇವರು ಯಾವುದೇ ಕಾರಣಕ್ಕೂ ಕೂಡ ಮತಾಂತರ ಮಾಡಬಾರ್ದು, ಈ ಒಂದು PHC ಕೇಂದ್ರಗಳಲ್ಲಿ ಈ ರೀತಿಯಾದಂತಹ ಧರ್ಮ ಮತ್ತು ಇಲ್ಲಿನ ಜನರಿಗೆ ಮತಾಂತರ ಮಾಡೋದು ಸರಿಯಲ್ಲ ಅಂತ ಹೇಳಿ ಇನ್ನೊಂದು ಕಡೆ ಏನಂದ್ರೆ ಗ್ರಾಮಸ್ಥರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಂದ್ರೆ ನಿನ್ನೆ ರಾತ್ರಿ ಸುಮಾರು ಗ್ರಾಮದ ಒಂದು 7-8 ಜನರನ್ನು ಕರೆದುಕೊಂಡು ಈ ಒಂದು ಏನಂದ್ರೆ PHC ಕೇಂದ್ರದ ಒಳಗಡೆ ಇರುವಂತಹ ಏನು ಈ ಸಿಸ್ಟರ್ಸ್ ನಿಂತಿರುವಂತಹ ಹಿಂಬದಿಯ ಒಂದು ಕೋಣೆಯಲ್ಲಿ ಏನಂದ್ರೆ ಮತಾಂತರ ಮಾಡಲಾಗ್ತಾ ಇತ್ತು ಅನ್ನೋ ಆರೋಪ ಕೂಡ ಕೇಳಿ ಬಂದಿತ್ತು. ಸೊ ಅದಾದ ಬಳಿಕ ಹಿಂದೂ ಜಾಗೃತಿ ವೇದಿಕೆಯ ಹೋರಾಟಗಾರರು ಏನಂದ್ರೆ ಸ್ಥಳಕ್ಕೆ ಹೋಗಿ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾಗಿ ಮತಾಂತರ ಮಾಡಬಾರ್ದು ಅಂತ. ಸೊ ಇವತ್ತು ಬೆಳಗ್ಗೆ ಏನಂದ್ರೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ರೀತಿಯಾಗಿ ಮತಾಂತರ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ಪ್ರಶ್ನೆಯನ್ನು ಈಗ ಸಿಸ್ಟರ್ಸ್ಗಳಿಗೆ ಕೇಳ್ತಾ ಇದ್ದಾರೆ.
ಎಸ್, ಕಹಾನಿ ಮೇ ಟ್ವಿಸ್ಟ್ ಅನ್ನೋ ತರ ಮತಾಂತರ ಮಾಡೋದಿಕ್ಕೆ ಯತ್ನಿಸಿದ್ದ ನರ್ಸ್ ವಿರುದ್ಧ ಪೊಲೀಸರು ಕ್ರಮ ವಹಿಸಿಲ್ಲ. ಬದಲಿಗೆ ನರ್ಸ್ ಅಶ್ವಿನಿ ಉಲ್ಲೇಖಿಸಿದ್ದ ಹಿಂದೂ ಸಂಘಟನೆಯ ತಾಲೂಕು ಘಟಕದ ಅಧ್ಯಕ್ಷ ಶಂಕರ್ ಚೌಕ ಸೇರಿದಂತೆ ಒಟ್ಟು 9 ಜನರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದಾರೆ. ಇದು ಹಿಂದೂ ಸಂಘಟನೆ ಕಾರ್ಯಕರ್ತರನ್ನ ಕೆರಳಿಸಿದೆ. ಹಿಂದೂ ಸಂಘಟನೆಗಳ ಜೊತೆಗೆ ಬಿಜೆಪಿ ನಾಯಕರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಕೇಂದ್ರ ಸಚಿವ ಭಗವಂತ ಖೂಬಾ, ಸ್ಥಳೀಯ ಶಾಸಕ ಅವಿನಾಶ್ ಜಾಧವ್ ಸಾಥ್ ಕೊಟ್ಟಿದ್ದಾರೆ.
ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ರಟ್ಗಲ್ ಗ್ರಾಮದ ಸರ್ಕಾರಿ ಆಸ್ಪತ್ರೆಯೊಂದರಲ್ಲಿ ಮಹಿಳೆಯೊಬ್ಬರು ರಾತ್ರಿ ಅಲ್ಲಿಯ ಬಡವರನ್ನ ಮತ್ತು ದಲಿತರನ್ನ ಕರೆಸಿಬಿಟ್ಟು ಕ್ರಿಶ್ಚಿಯನ್ಗೆ ಮತಾಂತರ ಆಗುವಂತೆ ಆಮಿಷೆಯನ್ನ ಒಡ್ತಾ ಇದ್ರು. ಅದರ ಜೊತೆಗೆ ಯೇಸುವಿನ ಭಜನೆಯನ್ನು ಕೂಡ ಪ್ರತಿನಿತ್ಯ ಅಲ್ಲಿ ಮಾಡ್ತಾ ಇದ್ರು. ಅದನ್ನ ಖಂಡಿಸಿ ನಮ್ಮ ಸಂಘಟನೆಯ ಕಾರ್ಯಕರ್ತರು ಮುತ್ತಿಗೆ ಹಾಕಿ ಪೊಲೀಸರಿಗೆ ಆ ಮತಾಂತರ ಮಾಡುವ ವ್ಯಕ್ತಿಯನ್ನ ಒಪ್ಪಿಸಿದ್ದಾರೆ. ದುರಂತ ಅಂದ್ರೆ ಆಮಿಷ ಒಡ್ಡಿ ಮತಾಂತರ ಮಾಡ್ತಾ ಇರುವಂತಹ ವ್ಯಕ್ತಿಯ ಮೇಲೆ, ಮಹಿಳೆಯ ಮೇಲೆ ಇಲ್ಲಿಯವರೆಗೆ ಪೊಲೀಸ್ ಇಲಾಖೆ ದೂರು ದಾಖಲಿಸಿಕೊಂಡಿಲ್ಲ.
ದುರಂತ ಅಂದ್ರೆ ಯಾರು ಹೋರಾಟ ಮಾಡಿದ್ದಾರೆ ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸನ್ನ ಹಾಕಿ ಬೆದರಿಸುವ ತಂತ್ರವನ್ನ ಅಲ್ಲಿಯ ಪೊಲೀಸ್ ಇಲಾಖೆ ಅನುಸರಿಸಿದೆ.
ಸದ್ಯ ಕಲಬುರಗಿಯ ಮತಾಂತರ ಪ್ರಕರಣ ದಿನದಿಂದ ದಿನಕ್ಕೆ ಬೇರೆಯ ರಂಗನ್ನ ಪಡ್ಕೊಳ್ತಿದೆ. ಜಾತಿ ನಿಂದನೆ ಪ್ರಕರಣ ಬಳಿಕ ಹಿಂದೂ ಸಂಘಟನೆ ಕಾರ್ಯಕರ್ತರು ಜಾಮೀನಿಗಾಗಿ ಗ್ರಾಮವೇ ತೊರೆದಿದ್ದಾರೆ. ಈ ಮೂಲಕ ರಟಕಲ್ ಗ್ರಾಮ ಇದೀಗ ಬೂದಿ ಮುಚ್ಚಿದ ಕೆಂಡುವಂತಾಗಿದೆ. Praveen Reddy, Public TV, Kalaburagi.